ವೀಕ್ಷಕರೆಲ್ಲರಿಗೂ
ವೀಕ್ಷಕರೆಲ್ಲರಿಗೂ ಗುರು ಹಿಮ್ಮುಖ ಚಲನೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ವಿಡಿಯೋದಲ್ಲಿ ನಾವು
ವೀಕ್ಷಕರೇ, ಹನ್ನೆರಡು ವರ್ಷಗಳ ನಂತರ ಗುರುವು ತನ್ನ ಉತ್ತುಂಗ ರಾಶಿಯಾದ ಕರ್ಕ ರಾಶಿಯಲ್ಲಿ ಹಿಮ್ಮುಖ ಚಲನೆಯಲ್ಲಿ ಚಲಿಸುತ್ತಾನೆ.
ತಿಳಿದುಕೊಳ್ಳಲಿ.
ನವೆಂಬರ್ ತಿಂಗಳಿನ ಹನ್ನೊಂದನೇ ತಾರೀಕಿನ ದಿನ ಸಂಜೆ ಆರು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಗುರು ಹಿಮ್ಮುಖವಾಗುತ್ತಾನೆ.
ಸ್ಥಿತಿಗತಿಗಳೇನು
ಡಿಸೆಂಬರ್ ತಿಂಗಳಿನ ಐದನೇ ತಾರೀಕಿನವರೆಗೆ ಗುರುವು ಕರ್ಕಾಟಕ ರಾಶಿಯಲ್ಲಿ ಹಿಮ್ಮುಖವಾಗಿರುತ್ತಾನೆ.
ತಿಳಿಸಿಕೊಳ್ಳಲಿದೆ.
ಇದರಿಂದಾಗಿ ಗುರುವು ಕೆಲವು ರಾಶಿಗಳಿಗೆ ಯಶಸ್ಸು ಮತ್ತು ಆರ್ಥಿಕ ಲಾಭವನ್ನು ತರುತ್ತಾನೆ.
ವಿಸ್ತಾರ ರೂಪದಲ್ಲಿ
ವೈದಿಕ ಜ್ಯೋತಿಷ್ಯದ ಪ್ರಕಾರ ದೇವತೆಗಳ ಗುರು ಒಂಬತ್ತು ಗ್ರಹಗಳಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದ್ದಾನೆ.
ನಮ್ಮ ಚಾನೆಲ್
ಗುರುವಿನ ಸ್ಥಾನ ಬದಲಾವಣೆಯ ಪ್ರಭಾವವು ನಮ್ಮ ಜೀವನದಲ್ಲಿ ಗಮನಾರ್ಹವಾಗಿ ಕಂಡುಬರುತ್ತದೆ. ಗುರು ಮಿಥುನ ರಾಶಿಯನ್ನು ಪ್ರವೇಶಿಸುತ್ತಿದ್ದಂತೆ ಅದು ಅತೀಂದ್ರಿಯ ವೇಗದಲ್ಲಿ ಚಲಿಸುತ್ತಿದೆ.
ವೀಕ್ಷಕರೇ,
ಇದು ಸಾಮಾನ್ಯವಾಗಿ ಸುಮಾರು ಒಂದು ವರ್ಷದವರೆಗೆ ಒಂದು ರಾಶಿಯಲ್ಲಿ ಇರುತ್ತದೆ. ಅದರ ಅತೀಂದ್ರಿಯ ವೇಗದಿಂದಾಗಿ ಅದು ಈಗ ಕರ್ಕಾಟಕವನ್ನು ಪ್ರವೇಶಿಸಿದೆ ಮತ್ತು ಡಿಸೆಂಬರ್ವರೆಗೆ ಅಲ್ಲಿಯೇ ಇರುತ್ತದೆ.
ಮಾಸದ ಕೃಷಿ
ಪರಿಣಾಮವಾಗಿ ಇದರ ಸ್ಥಾನವು ಬದಲಾಗುತ್ತಲೇ ಇರುತ್ತದೆ.
ಈ ದಿನ
ನವೆಂಬರ್ ಹನ್ನೊಂದರಂದು ಗುರು ಈ ರಾಶಿಯಲ್ಲಿ ಹಿಮ್ಮೆಟ್ಟುತ್ತಾನೆ.
ನಂತರ
ಗುರು ತನ್ನ ಉತ್ತುಂಗದಲ್ಲಿ ಹಿಮ್ಮೆಟ್ಟುತ್ತಿದ್ದಂತೆ ಅದು ಹಿಂದಿನ ಒಂದು ರಾಶಿಗೂ ಫಲಿತಾಂಶಗಳನ್ನು ನೀಡುತ್ತದೆ.
ನಂತರವಿರಲಿದೆ.
ಹಾಗಾದರೆ ಬನ್ನಿ, ಇಲ್ಲಿ ಗುರುವಿನ ಕರ್ಕ ರಾಶಿಯಲ್ಲಿ ಈ ಹಿಮ್ಮುಖ ಚಲನೆ ಇಲ್ಲಿ ಪ್ರತ್ಯೇಕವಾಗಿ ಕುಂಭ ರಾಶಿಯ ಜಾತಕದ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಯಾವೆಲ್ಲ ಫಲಗಳು ಇಲ್ಲಿ ನಿಮಗೆ ಲಭಿಸಲಿವೆ ಮತ್ತು ಯಾವ ವಿಷಯವಾಗಿ ಇಲ್ಲಿ ನೀವು ವಿಶೇಷ ಎಚ್ಚರಿಕೆ ಹೊಂದಿರಬೇಕು ಅನ್ನೋದನ್ನ ನೋಡೋಣ.
ಪ್ರಾರಂಭ ಸಲಿದ್ದಾರೆ.
ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಈ ದಿನದ
ಹಾಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.
ಬದಲಾವಣೆ ಕಂಡು
ವೀಕ್ಷಕರೇ, ಕುಂಭ ರಾಶಿಯವರಿಗೆ ಗುರು ಎರಡನೇ ಮತ್ತು ಹನ್ನೊಂದನೇ ಮನೆಯ ಅಧಿಪತಿಯಾಗಿದ್ದು ಆರನೇ ಮನೆಯಲ್ಲಿ ಹಿಮ್ಮೆಟ್ಟುತ್ತಾನೆ.
ಆನಂದವನ್ನು
ಈ ಕಾರಣದಿಂದಾಗಿ ನೀವು ಅನಗತ್ಯ ರೀತಿಯಲ್ಲಿ ಹೆಚ್ಚು ಖರ್ಚು ಮಾಡುತ್ತಿರಬಹುದು ಮತ್ತು ಪ್ರತಿಯಾಗಿ ನಿಮ್ಮ ಅಗತ್ಯಗಳನ್ನು ಪೂರೈಸಲು ಸಾಲಗಳನ್ನು ಮಾಡಬೇಕಾಗಬಹುದು.
ವೃತ್ತಿಯ ಲಾಭಕ್ಕಾಗಿ
ವೃತ್ತಿ ಜೀವನದಲ್ಲಿ ನೀವು ಕೆಲಸದಲ್ಲಿ ಮಧ್ಯಮ ತೃಪ್ತಿಯನ್ನು ಮಾತ್ರ ಪಡೆಯಬಹುದು. ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಮುಂದೆ ಇರಬಹುದು ಮತ್ತು ಇದು ನಿಮಗೆ ಚಿಂತೆಯನ್ನು ಉಂಟು ಮಾಡಬಹುದು.
ಎಂದು ಅನಿಸುತ್ತದೆ.
ವ್ಯವಹಾರದಲ್ಲಿ ನಿಮ್ಮ ವ್ಯವಹಾರದ ಮೇಲೆ ಹೆಚ್ಚಿನ ನಿಯಂತ್ರಣವನ್ನು ಪಡೆಯಲು ಮತ್ತು ಉತ್ತಮ ಲಾಭವನ್ನು ಗಳಿಸಲು ನಿಮ್ಮ ತಂತ್ರಗಳನ್ನು ನೀವು ಬದಲಾಯಿಸಬೇಕಾಗಬಹುದು.
ಯಾವುದೇ
ಹಣದ ವಿಷಯದಲ್ಲಿ ನೀವು ಆನುವಂಶಿಕತೆ, ಸಾಲಗಳು ಮತ್ತು ಇತರ ಗುಪ್ತ ವಿಧಾನಗಳ ಮೂಲಕ ಉತ್ತಮ ಹಣವನ್ನು ಗಳಿಸಬಹುದು.
ದುಷ್ಕೃತ್ಯಗಳ
ಆದರೆ ನೀವು ಪೂರ್ಣ ತೃಪ್ತಿಯನ್ನು ಪಡೆಯದಿರಬಹುದು.
ಜನರ
ವೈಯಕ್ತಿಕ ವಿಷಯದಲ್ಲಿ ನಿಮ್ಮ ಜೀವನ ಸಂಗಾತಿಯೊಂದಿಗೆ ನೀವು ನಿಖರವಾದ ಸಂತೋಷವನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗದಿರಬಹುದು ಮತ್ತು ನಿಮಗೆ ಅನಗತ್ಯ ಚಿಂತೆಗಳಿರಬಹುದು.
ಜನರು
ಆರೋಗ್ಯ ವಿಷಯದಲ್ಲಿ ನೀವು ಕಣ್ಣುಗಳಲ್ಲಿ ನೋವು ಮತ್ತು ಹಲ್ಲು ನೋವಿನಿಂದ ಬಳಲಬಹುದು, ಅದು ನಿಮಗೆ ತೊಂದರೆಯನ್ನುಂಟು ಮಾಡಬಹುದು.
ಬಗ್ಗೆ ತಿಳಿದುಕೊಳ್ಳಿ
ಇನ್ನು ಕೊನೆಯದಾಗಿ ಈ ದಿನಗಳಂದು ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಶನಿವಾರ ಶನಿ ಗ್ರಹಕ್ಕಾಗಿ ಯಜ್ಞ ಹವನ ಮಾಡಿ.
ಶಕ್ತಿಯ
ವೀಕ್ಷಕರೇ, ಇದಾಗಿತ್ತು ಕುಂಭ ರಾಶಿಯ ಜಾತಕದವರ ಗುರು ಹಿಮ್ಮುಖ ಚಲನೆ ಮಾಹಿತಿ.
ಉತ್ತಮವಾಗಿ
ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ.
ನೀವು ಸಕ್ಕಿಂತ
ಜೈ ಶ್ರೀರಾಮ್. ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಇರುವುದಿಲ್ಲ ಎಂದು ನೀವು ಖಚಿತ.